ಸ್ನೇಹಿತರೆ, ನಿಮ್ಮ ಹತ್ರ ಯಾವುದೇ ರೀತಿಯ 3 ವೀಲರ್, 4 ವೀಲರ್ ಅಥವಾ ಯಾವುದೇ ಹೆವಿ ವೆಹಿಕಲ್ಸ್ ಇದೆಯಾ? ನೀವು ಗಾಡಿ ತೆಗೆಯೋದಕ್ಕಿಂತ ಮುಂಚೆ 2 ನಿಮಿಷ ಟೈಮ್ ಕೊಡಿ. ನಿಮ್ಮಿಂದ ಒಂದು ಮುಗ್ಧ ಜೀವಿಯ ಪ್ರಾಣಹಾನಿ ಆಗೋದನ್ನು ತಪ್ಪಿಸಬಹುದು. ಸ್ನೇಹಿತರೆ, ನಮ್ಮ ಕರ್ನಾಟಕದ ಜನಸಂಖ್ಯೆ ಸರಿಸುಮಾರು 7 ಕೋಟಿ 71 ಲಕ್ಷ. ನಮ್ಮ ಕರ್ನಾಟಕದ ಹೃದಯ ಅಂತ ಕರೆಸಿಕೊಳ್ಳೋ ಸಿಲಿಕಾನ್ ಸಿಟಿ ಆದಂತ ನಮ್ಮ Bengaluru ನಲ್ಲಿ ಬರೋಬ್ಬರಿ 1 ಕೋಟಿ 44 ಲಕ್ಷ ಜನಸಂಖ್ಯೆ ಇದೆ. Bengaluru ನಲ್ಲಿ 3 ವೀಲರ್ ಆಟೋಗಳ ಸಂಖ್ಯೆ ಸರಿಸುಮಾರು 8 ಲಕ್ಷ. ಇದೇ Bengaluru ನಲ್ಲಿ 4 ವೀಲರ್ಗಳ ಸಂಖ್ಯೆ ಸರಿಸುಮಾರು 1 ಕೋಟಿ 23 ಲಕ್ಷ. ಇದ್ರ ಜೊತೆಗೆ ಒಂದು ಸರ್ವೆ ಪ್ರಕಾರ Bengaluru ನಲ್ಲಿ ಇರತಕ್ಕಂತ ಬೀದಿ ನಾಯಿಗಳ ಸಂಖ್ಯೆ ಸರಿಸುಮಾರು 2,80,000. ನಾನು ಈ ನಂಬರ್ಗಳನ್ನೆಲ್ಲ ಏಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸಂಖ್ಯೆ ಎಲ್ಲ ನೋಡ್ತಾ ಇದ್ರೆ ನಮ್ಮ Bengaluru ನಲ್ಲಿ ಪ್ರತಿ ಒಂದು ಮನೆಯಲ್ಲಿ ಒಂದು 3 ವೀಲರ್ ಅಥವಾ 4 ವೀಲರ್ ಅಥವಾ ಯಾವುದೇ ಹೆವಿ ವೆಹಿಕಲ್ಸ್ ಗಾಡಿ ಅಂತೂ ಇದ್ದೇ ಇರುತ್ತದೆ. ನಾವು ನಮ್ಮ ಗಾಡಿಗಳನ್ನ ಪಾರ್ಕ್ ಮಾಡೋದು ನಮ್ಮ ಮನೆ ಮುಂದೆ ಅಥವಾ ಹತ್ತಿರದಲ್ಲಿರೋ ಮರದ ಕೆಳಗಡೆ, ಇಲ್ಲ ಮನೆಯ ಸುತ್ತಮುತ್ತ ಇರೋ ರಸ್ತೆಗಳಲ್ಲಿ ನಾವು ಸಾಮಾನ್ಯವಾಗಿ ಗಾಡಿಗಳನ್ನ ಪಾರ್ಕ್ ಮಾಡಿ ನಾವುಗಳು ನಮ್ಮ ಮನೆಯಲ್ಲಿ ಬಿಸಿ ಇದ್ರೆ AC ಹಾಕೊಂಡು, ತುಂಬಾ ಚಳಿ ಇದ್ರೆ ಹೀಟರ್ ಹಾಕೊಂಡು ಆರಾಮವಾಗಿರ್ತೀವಿ. ಆದ್ರೆ ಆಗ್ಲೇ ನಾನು ಹೇಳಿದಂತ ಆ 2,80,000 ಬೀದಿ ನಾಯಿಗಳ ಪರಿಸ್ಥಿತಿ ಏನು? ಅವು ಆಶ್ರಯ ಪಡೆಯೋದಾದ್ರೂ ಎಲ್ಲಿ? ಸುಡು ಬಿಸಿಲಿರಲಿ, ಜೋರು ಮಳೆ ಇರಲಿ, ಬೀದಿ ನಾಯಿಗಳು ಮತ್ತು ಚಿಕ್ಕ ಪುಟ್ಟ ಮರಿಗಳು ಸಾಮಾನ್ಯವಾಗಿ ಆಶ್ರಯ ಪಡೆಯೋದು ನಾವು ನೀವು ಪಾರ್ಕ್ ಮಾಡಿದಂತಹ ಗಾಡಿಗಳ ಕೆಳಗೆ. ನಾವು ನಮ್ಮ ಎಮರ್ಜೆನ್ಸಿಯಿಂದ ಗಾಡಿ ಹತ್ತಿ ಹ್ಯಾಂಡ್ ಬ್ರೇಕ್ ತೆಗೆಯೋದು ಒಂದೇ ಒಂದು ಕೆಲಸದಿಂದ ಆ ಮುಗ್ಧ ಜೀವಿಗಳು ಬಲಿಯಾಗೋದು ಬೇಡ. ಸ್ನೇಹಿತರೆ, ತಮ್ಮೆಲ್ಲರಲ್ಲೂ ನನ್ನದೊಂದು ಮನವಿ, ಎಷ್ಟೇ ಎಮರ್ಜೆನ್ಸಿ ಇದ್ರೂ ನಾವು ಒಮ್ಮೆ ಎಲ್ಲ ಚಕ್ರಗಳನ್ನು ಒಮ್ಮೆ ಗಮನಿಸೋಣ. ಚಕ್ರದ ಅಡಿಯಲ್ಲಿ ಯಾವುದೇ ಪ್ರಾಣಿ ಇಲ್ಲ ಅಂತ ಖಚಿತಪಡಿಸಿಕೊಂಡ ಮೇಲೆ ನಾವು ಗಾಡಿ ಹತ್ತಿ ಇಂಜಿನನ್ನು ಸ್ಟಾರ್ಟ್ ಮಾಡಿ 2 ನಿಮಿಷದ ಕಾಲ ಹಂಗೆ ಇರೋಣ. ಯಾಕೆ ಅಂತಂದ್ರೆ ಕೆಲವೊಂದು ಗಾಡಿಗಳ ಕೆಳಗೆ ನಾವು ಗಮನಿಸೋದಕ್ಕೂ ಸಾಧ್ಯವಿಲ್ಲ, ತುಂಬಾ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಕಡಿಮೆ ಇರುತ್ತದೆ. ಫಾರ್ ಎಕ್ಸಾಂಪಲ್ ಆಡಿ, ಬೆಂಜು, BMW ಅಥವಾ ಬೊಗಾಟಿ, ಲ್ಯಾಂಬೋರ್ಗಿನಿ, ಇದ್ರ ಕೆಳಗಡೆ ನಾವು ಗಮನಿಸೋದಕ್ಕೆ ಸಾಧ್ಯವಿಲ್ಲ, ಯಾಕೆಂದ್ರೆ ತುಂಬಾ ಕೆಳಭಾಗದಲ್ಲಿ ಇರ್ತವೆ. ಅಂತ ಟೈಮಲ್ಲಿ ನಾವು 2 ನಿಮಿಷಗಳ ಕಾಲ ನಾವು ಇಂಜಿನನ್ನು ಆನ್ ಮಾಡಿ ಇಟ್ಟಿದ್ದೆ ಆದರೆ ಆ ಸೌಂಡಿಗೆ ನಾಯಿಗಳು, ಬೀದಿ ನಾಯಿಗಳು ಏನಾದ್ರೂ ಚಿಕ್ಕ ಪುಟ್ಟ ಮರಿಗಳು ಇದ್ರೆ ಅವು ಹೊರಗಡೆ ಹೋಗ್ತವೆ. ಆ ನಂತರ ನಾವು ನಿಧಾನವಾಗಿ ಗಾಡಿಯನ್ನ ಮುಂದಕ್ಕೆ ಚಲಾಯಿಸೋಣ.
ಸ್ನೇಹಿತರೆ, ಮನುಷ್ಯರಾದ ನಮ್ಮೆಲ್ಲರಿಗೂ ನಮ್ಮ ಕಷ್ಟ ಸುಖಗಳನ್ನು ಹೇಳಿಕೊಳ್ಳಲು ಮಾತು ಇದೆ. ನಾವು ಏನೇ ಆದರೂ ಇನ್ನೊಬ್ಬರ ಬಳಿ ಹೇಳಿಕೊಳ್ಳಬಹುದು. ಆದರೆ ಆ ಮೂಕ ಜೀವಿಗಳಿಗೆ ಯಾವುದೇ ರೀತಿಯ ನೋವಾದರೂ ಅವು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಅವುಗಳ ಮೂಕ ವೇದನೆಯನ್ನು ಅರ್ಥ ಮಾಡಿಕೊಂಡು ಅವುಗಳ ಆರೈಕೆ ಮಾಡುವ ಒಳ್ಳೆ ಮನಸ್ಸಿರುವವರು ತುಂಬಾ ಕಡಿಮೆ. ನಮ್ಮದೊಂದು ತಪ್ಪಿನಿಂದ ಏನೂ ಅರಿಯದ ಆ ಮುಗ್ಧ ಜೀವಿಗಳಿಗೆ ಹಾನಿ ಆಗಬಾರದು. ದಯವಿಟ್ಟು ಇದನ್ನೆಲ್ರಿಗೂ ಶೇರ್ ಮಾಡಿ ಮುಗ್ಧ ಜೀವಿಗಳ ಪ್ರಾಣಹಾನಿ ಆಗೋದನ್ನ ತಪ್ಪಿಸೋಣ. Thank you, thank you for all.